ಒಂದು ಹಳ್ಳಿಯಲ್ಲಿ ಒಬ್ಬ ರಾಮಪ್ಪ ಎಂಬ ಬಡವನಿದ್ದನು. ಅವನಿಗೆ ಹೆಂಡತಿ, ಅಪ್ಪ ಅಮ್ಮ ಇರಲಿಲ್ಲ. ಅವನಿಗೆ ಒಬ್ಬಳೇ ಮಗಳು, ಮುದ್ದಿನ ಮಗಳಾಗಿದ್ದ ಅಂಜಲಿ ಎಂಬ ಹುಡುಗಿ ಇದ್ದಳು. ಬಡವರ ಜೀವನಕ್ಕೆ ಪ್ರಾಮುಖ್ಯತೆ ಉಳ್ಳ ವ್ಯಕ್ತಿಯಾಗಿದ್ದನು ರಾಮಪ್ಪ. ವ್ಯಾಪಾರದಿಂದ ಮನೆಗೆ ಬರುತ್ತಿರುವಾಗ, ಮರಳಿ ಬರುವಾಗ ಹಕ್ಕಿಗಳನ್ನು ನೋಡಿ ಅವುಗಳಿಗೆ ಆಹಾರಗಳನ್ನು ನೀಡಿ ಬರುತ್ತಾನೆ. ಮನೆಗೆ ಹಿಂತಿರುಗುತ್ತಾನೆ. ರಾಮಪ್ಪ ಹೇಳುತ್ತಾನೆ, ಇದುವರೆಗೂ ನಾನು ಯತ್ನಿಸಿದಷ್ಟು ಬಹುದೂರ ಸಾಗಲಾರೆನು. ಆಗ ಅಂಜಲಿ ಹೇಳುತ್ತಾಳೆ, ಅಪ್ಪ, ಯಾಕೆ ನೀವು ಯೋಚನೆ ಮಾಡುವಿರಿ? ನೀವು ಹಾರುವ ಹಕ್ಕಿಗಳಂತೆ ಸಕಾರಾತ್ಮಕವಾಗಿರಬೇಕು. ನಿಮ್ಮ ಹೃದಯದಲ್ಲಿ ಹಾರಲು ಅಗತ್ಯವಿರುವ ಹುಮ್ಮಸ್ಸು ಇದೆ ಎಂದು ಹೇಳುತ್ತಾಳೆ. ರಾಮಪ್ಪ ಹೇಳುತ್ತಾನೆ, ನನಗೆ ಯಾವ ಹಕ್ಕು ಇದೆ? ನಾನು ಬಡವನಾಗಿದ್ದೇನೆ. ನನಗೆ ಅದಕ್ಕೆ ಯಾವ ಹಕ್ಕು ಇದೆ ಹೇಳು ನೀನು? ಅಂಜಲಿ ಕೋಪಗೊಂಡು, ನೀನು ಹಕ್ಕು ಇಲ್ಲದೆ ಹುಟ್ಟಿದೆ ನೀನು? ಆದರೂ ಕೆಲಸ ಮಾಡಿ ಜೀವನವನ್ನು ಸುಧಾರಿಸಬಹುದು. ಬಡತನ ಕೇವಲ ಒಂದು ಸಮಯದ ಸ್ಥಿತಿಯಾಗಿದೆ ಅಪ್ಪ. ರಾಮಪ್ಪನ ಸ್ನೇಹಿತ ಪಟದಿಂದ ಬರುತ್ತಾನೆ. ರಾಮಪ್ಪನ ಸ್ನೇಹಿತ ಹನುಮಂತ ಹೇಳುತ್ತಾನೆ, ನಮ್ಮ ಊರೊಳಗೆ ಹೂಮೆಂತ ಕೆಲಸವಿದೆ. ನಾವು ನಂಬಿಕೆ ಕಳೆದುಕೊಳ್ಳದೆ ಸಹಾಯ ಮಾಡಬಹುದು. ಎಚ್ಚರಿಕೆಯಿಂದ ನಾವು ಬದಲಾಯಿಸಬಹುದು. ರಾಮಪ್ಪ ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡುತ್ತಾನೆ. ನಾನು ಬದಲಾಯಿಸಬಹುದು. ಹೀಗೆ ಮಾಡುತ್ತೇನೆ ನಾನು. ಹೀಗೆ ಮುನ್ನಡೆಯುತ್ತೇನೆ. ಮುಂದಿಟ್ಟ ಹೆಜ್ಜೆ ಎಂದಿಗೂ ಹಿಂದಿಡುವುದಿಲ್ಲ. ರಾಯಣ್ಣ ಎಂಬ ಗೌಡ್ರು ಊರೊಳಗೆ ಬರುತ್ತಾರೆ. ಬಂದ ನಂತರ ರಾಮಪ್ಪ ಹನುಮಂತ ಮಾತಾಡುತ್ತಿರುವುದನ್ನು ನೋಡಿ ಅವರ ಕಡೆಗೆ ನಡೆಯುತ್ತಾರೆ. ಅವರು ಊರಿಗೆ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಮಾಡುವ ವ್ಯಕ್ತಿಯಾಗಿದ್ದಾರೆ. ಅವರು ಬಡವರ ಪಾಲಿಗೆ ದೇವರು ಎಂದೇ ಹೇಳಬಹುದು. ನೀವು ಬಡವರಾಗಿದ್ದೀರಾ, ಆದರೆ ನಿಮ್ಮ ಹೃದಯವು ಬಡವರೆಂಬುದನ್ನು ಎಂದೂ ತೋರೇ ಇಲ್ಲ. ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಏನೇ ಆದರೂ ನಾನು ಸಹಾಯ ಮಾಡುತ್ತೇನೆ.
ಆದರೆ ನೀವು ಪ್ರಗತಿಯನ್ನು ಸಾಧಿಸುವ ಹಾದಿಯಲ್ಲಿ ಹೆಜ್ಜೆ ಹಾಕಿ. ರಾಮಪ್ಪನಿಗೆ ಎಲ್ಲರೂ ಸಹಾಯ ಮಾಡುತ್ತಾರೆ. ಬಡತನ ನಮಗೆ ಮಾತ್ರವಲ್ಲ, ಇತರರಿಗೂ ಒಂದು ಪಾಠವಾಗಿದೆ. ನೀವು ಏನೇ ಹೇಳಿದರೂ ನಿಮ್ಮ ಕೆಲಸವು ದೊಡ್ಡ ಸಂದೇಶವನ್ನೇ ನೀಡುತ್ತದೆ. ಹನುಮಂತು ಹೇಳುತ್ತಾನೆ, ನೀವು ನಮ್ಮ ಊರಿನಲ್ಲಿ ಪ್ರತಿಯೊಬ್ಬರಿಗೂ ಪ್ರೇರಣೆಯಾಗಿದ್ದೀರಿ. ಬೇಲಿ ಹೊರಗಡೆ ಬದಲಾವಣೆ ಬರುವುದಾದರೆ ಹೃದಯದಿಂದ ಸತ್ಯವನ್ನು ಅನುಸರಿಸಬೇಕಾಗಿದೆ. ಇಲ್ಲಿಗೆ ಕತೆ ಮುಕ್ತಾಯವಾಗುತ್ತದೆ. ರಾಮಪ್ಪ ತನಗೆ ಬೇಕಾದದ್ದನ್ನು ಸಾಧಿಸಿಕೊಳ್ಳುತ್ತಾನೆ, ಬಡತನವನ್ನು ಹೋಗಲಾಡಿಸುತ್ತಾನೆ, ಬಡತನವನ್ನು ಗೆದ್ದು ಬರುತ್ತಾನೆ. ಇದಕ್ಕೆ ರಾಮಪ್ಪನೇ ಉದಾಹರಣೆ.